So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳ ಎಂಟ್ರಿ ಕೂಡ ಆಗಿದೆ. ಯಾಕೆ ಬಂದಿದ್ದಾರೆ, ಯಾರು, ಏನು ಕತೆ ಎಲ್ಲದರ ಬಗ್ಗೆ ಡೀಟೇಲ್ ಮಾತಾಡೋಣ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಗಿಲ್ಲಿ, ಕಾವ್ಯ ಮತ್ತು ರಕ್ಷಿತಾ ಇವ್ರು ಮೂರು ಜನದ್ದು ಒಂದಿಷ್ಟು ವಿಷಯಗಳಿದೆ, ಫನ್ ಆಗಿದೆ. ಸೊ ಅದನ್ನು ಕೂಡ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಮನೇಲಿ ನಂದಗೋಕುಲ ಫ್ಯಾಮಿಲಿ.
ಎಂಟ್ರಿ ಗೈಸ್, ಇವಾಗ ಬಿಗ್ ಬಾಸ್ ಮನೆಗೆ ನಂದಗೋಕುಲ ಸೀರಿಯಲ್ ಟೀಮ್ ಎಂಟ್ರಿ ಕೊಟ್ಟಿದೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನು ಗೈಸ್? ಈ ಸೀಸನ್ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಈ ಥರ ತುಂಬ ಎಂಟ್ರಿಗಳು ಆಗಿಬಿಟ್ಟಿದೆ. ಯಾವ ಸೀಸನ್ ಕೂಡ ಇಷ್ಟೊಂದು ಸೀರಿಯಲ್ ಪ್ರಮೋಷನ್ ಆಗಿರಲಿಲ್ಲ ಬಿಗ್ ಬಾಸ್ ಮನೇಲಿ. ಈ ಸೀಸನ್ ಜಾಸ್ತಿನೇ ಆಗಿದೆ, ಮೂವಿ ಪ್ರಮೋಷನ್ ಕೂಡ ಆಗಿರುವಂಥದ್ದು. ಸೊ ಜಾಸ್ತಿ ಮೇನ್ ಆಗಿ ಈ ಪ್ರಮೋಷನ್ ಕಡೆನೇ ಗಮನ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಇವಾಗ ಸೀರಿಯಲ್ ಅಂತ ಬಂದಾಗ ಅವ್ರದ್ದೇ ಚಾನಲ್ ಆಗಿರೋದ್ರಿಂದ ಇದನ್ನು ಮಾಡ್ತಾರೆ. ಮತ್ತು ಈ ಸೀಸನ್ ಏನೋ ಕಂಟೆಂಟ್ಗಳು ಜಾಸ್ತಿ ಇದ್ದರೆ ಈ ಥರ ಏನು ಮಾಡ್ತಾ ಇರಲಿಲ್ಲ, ಕಂಟೆಂಟ್ ಕೂಡ ಇಲ್ಲ ಅಲ್ಲ. ಸೊ ಈ ಥರ ಬಂದಾಗ ಒಂದು ಸೀರಿಯಲ್ ಕೂಡ ಪ್ರಮೋಷನ್ ಆಗುತ್ತೆ, ಜೊತೆಗೆ ಮೇನ್ ಆಗಿ ಒಂದು ಕಂಟೆಂಟ್ ಸಿಗುತ್ತೆ ಅಂತ ಈ ಥರ ಮಾಡ್ತಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನು ಗೈಸ್? ಬಟ್ ನನಗೆ ಬೇಜಾರಾಗೋದೇನಪ್ಪ ಅಂದರೆ ಈ ಸೀಸನ್ ಕ್ರಿಯೇಟಿವ್ ಆಗಿಲ್ಲ ಅನ್ಸುತ್ತೆ ನಮ್ಮ BBK team. ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರೀವಿಯಸ್ ಸೀಸನ್ ಇಷ್ಟೆಲ್ಲ ಡ್ರಾಮಾಗಳಾಯಿತು, ಸುದೀಪಣ್ಣ ಕೂಡ ಬರಲ್ಲ ಅನ್ನೋದೆಲ್ಲ ಬಂತು, ಒಪ್ಸಿದ್ದಂಥದ್ದು. ಇವೆಲ್ಲ ನೋಡಿದಾಗ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು. ಸುದೀಪಣ್ಣ ಅವ್ರ ಕಡೆಯಿಂದ ಡಿಮ್ಯಾಂಡು ಅದು ಇದೆಲ್ಲ ಬಂದಿತ್ತಲ್ವ. ಸೊ ಈ ಸೀಸನ್ ನಿಜವಾಗ್ಲೂ ತುಂಬ ಸೂಪರ್ ಹಿಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅದಾಗಲಿಲ್ಲ. ಯಾಕಂದರೆ ಈ ಸೀಸನ್ ಒಂದು ಸೈಡ್ ಆಗಿಬಿಟ್ಟಿದೆ. ಸ್ಟಾರ್ಟಿಂಗ್ ಒಂದು 25 ದಿನ, ಒಂದು 30 ದಿನ ಅಂತ ಬಂದಾಗಲೇ ಓಕೆ, ಯಾರು ಜಾಸ್ತಿ ಸಪೋರ್ಟ್ ಇದೆ, ಯಾರು ವಿನ್ನರ್ ಆಗ್ಬೋದು ಅಂತ ನಾವು ಆವಾಗಲೇ ಡಿಸೈಡ್ ಮಾಡ್ಕೊಬಿಟ್ವಿ. ಆ ಫೈಟ್ ಅನ್ನೋದು ಕಾಣಿಸ್ತಾ ಇಲ್ಲ, ಹೊರಗಡೆ ಸಪೋರ್ಟ್ ಅನ್ನೋದು ಒಂದು ಸೈಡ್ ಆಗೋಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿನೇ ಸೀಸನ್ ನಮ್ಗೆ ಅಷ್ಟೊಂದು ಕನೆಕ್ಟ್ ಕೂಡ ಆಗ್ತಿಲ್ಲ ಅಂತ ಅನ್ಸುತ್ತೆ. ವಿಷಯಗಳಿದೆ, ಅದರಲ್ಲೂ ಕೂಡ ಎಡಿಟಿಂಗಲ್ಲೂ ಕೂಡ ತುಂಬ ಮಿಸ್ಟೇಕ್ಗಳಿದೆ ಅಂತಲೇ ಹೇಳ್ಬೋದು ಈ ಬಿಗ್ ಬಾಸಲ್ಲಿ. ಆ್ಯಂಡ್ ಜೊತೆಗೆ ಓಪನ್ ನಾಮಿನೇಷನ್ಗಳು, ಇದೇ ಕತೆಗಳಾಗಿರುವಂಥದ್ದು. ಇದೆಲ್ಲ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಗೈಸ್, ಎಲ್ಲ ಒಂದು ಕಡೆ ನಮ್ಮ BBK team ಹಿಡಿದ್ಬಿಟ್ರು ಅಂತ ಅನ್ಸಲ್ವಾ? ಅಟ್ಲೀಸ್ಟ್ ನೆಕ್ಸ್ಟ್ ಏನಾದ್ರು ಒಳ್ಳೊಳ್ಳೆ ಟಾಸ್ಕ್ಗಳು ಎಂಗೇಜ್ ಆಗಿ ಇಟ್ಕೊಳ್ಳೋಂಥ ವಿಷಯಗಳನ್ನೇ ಮಾಡ್ತಾರಾ ಕಾದು ನೋಡೋಣ. ಬಟ್ ಏನಪ್ಪ ಅಂದರೆ ಪ್ರಮೋಷನ್ ಟಾಸ್ಕ್ಗಳೇ ಜಾಸ್ತಿ ಇದೆ ಮೇನ್ ಟಾಸ್ಕ್ಗಳಿಗಿಂತ, ಜೊತೆಗೆ ಸೀರಿಯಲ್ದು ಎಂಟ್ರಿಗಳು ಜಾಸ್ತಿ ಆಗಿರುವಂಥದ್ದು. ಇವೆಲ್ಲ ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಇರಲಿ, ಅಕ್ಸೆಪ್ಟ್ ಮಾಡಿಬಿಟ್ಟು ಹೋಗೋಣ.
ನಂದಗೋಕುಲದ ಹಿರಿಮಗನ ಮದುವೆ, ನೀವೆಲ್ಲರೂ ಬಂದು ಹರಸ್ಬೇಕು.
ಇನ್ವಿಟೇಷನ್ ಆ್ಯಂಡ್ ಇನ್ವಿಟೇಷನ್ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಅಂದರೆ ನಮ್ಮ ಸ್ಪರ್ಧೆಗಳೆಲ್ಲರೂ ಕೂಡ ಖುಷಿಯಾಗಿರೋದು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಅದೊಂದು ಮೇನು. ಆ್ಯಂಡ್ ಯಾರೇ ಸೀರಿಯಲ್ ನೋಡ್ತೀರಾ ಗೈಸ್, ಒಳ್ಳೇದಾಗಲಿ ಸೀರಿಯಲ್ಗೆ, ನೋಡಿ ಸಪೋರ್ಟ್ ಮಾಡಿ.
ಇಲ್ಲಿ ನಿಮ್ಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಅಥವಾ ಲವ್ ಮ್ಯಾರೇಜ್ ಇಷ್ಟನಾ?
ಗೈಸ್, ನಾನು ನಿಮ್ಮನ್ನು ಕೇಳ್ತೀನಿ, ನಿಮ್ಗಳಿಗೆ ಇವಾಗ ಯಾರು ನೋಡ್ತಿದ್ದೀರಾ, ಅರೇಂಜ್ ಮ್ಯಾರೇಜ್ ಇಷ್ಟನಾ ಲವ್ ಮ್ಯಾರೇಜ್ ಇಷ್ಟನಾ, ಯಾಕೆ ಇಷ್ಟ, ಏನು ಕತೆ ಹೇಳ್ರಿ ನೋಡೋಣ. ಆ್ಯಂಡ್ ಗಿಲ್ಲಿ ರಿಯಾಕ್ಷನ್ಸ್ ಆಗೋದಾಗಿದೆ ಇವಾಗ, ಓಕೆನಾ?
ನನ್ನ ಅಭಿಪ್ರಾಯ ಮ್ಯಾರೇಜ್ ಆಗ್ಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ.
ಅಂದರೆ ನೋ ಮ್ಯಾರೇಜ್, ಅರೇಂಜು ಬೇಡ ಲವ್ ಮ್ಯಾರೇಜು ಬೇಡ, ನೋ ಮ್ಯಾರೇಜ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಇದ್ರೆಲ್ಲ ಸಖತ್ ಅಂದರೆ ಹೇಳ್ಬೋದು. ಆ್ಯಕ್ಚುಲಿ ನೋಡಿ, ಇವಾಗ ಈ ಥರ ಎಲ್ಲರೂ ಹೇಳಲ್ಲ, ಯಾವುದೋ ಒಂದು ಹೇಳ್ತಾರೆ, ಓಕೆನಾ? ಈಗ ಅರೇಂಜ್ ಅನ್ನೋದು ಹೇಳ್ಬೋದು, ಇಲ್ಲ ಲವ್ ಮ್ಯಾರೇಜ್ ಅಂತ ಕೂಡ ಹೇಳ್ಬೋದು. ಬಟ್ ನೋ ಮ್ಯಾರೇಜ್ ಅಂತ ಇದೆ ಗೊತ್ತಾ ಲೈನು, ಇವಾಗ ಬರುತ್ತೆ ಗೊತ್ತಾ, ಯಾವುದು ಮ್ಯಾರೇಜೇ ಬೇಡಪ್ಪ ಅಂತ. ಇದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ಇದೊಂದು ಪ್ರೋಮೋ ಕಟ್ ಕೂಡ ಆಗ್ಬೋದು. ಸೊ ಆ ರೀತಿಯೇ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಸಿಕ್ಕಾಪಟ್ಟೆ ಕಿಲ್ಲಾಡಿ ಗುರು ನಿಜವಾಗ್ಲೂ ಗಿಲ್ಲಿ, ಓಕೆನಾ?
ಯಾರಾದ್ರೂ ಇಷ್ಟ ಆದ್ರೆ ಲವ್ ಮ್ಯಾರೇಜ್ ಆಗ್ತೀನಿ.
ಲವ್
ಸೊ ಇವಾಗ ಕಾವ್ಯರು ಹೇಳ್ತಿರುವಂಥದ್ದು ಯಾರಾದ್ರು ಇಷ್ಟ ಆದರೆ ಲವ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಮುಂದೆ ಯಾರು ಲವ್ ಮಾಡ್ತಾರೆ, ಯಾರು ಯಾರು ಇಷ್ಟ ಆಗ್ತಾರೆ, ಯಾರ ಜೊತೆ ಮದುವೆ ಆಗ್ತಾರೆ ಅಂತ. ಬಟ್ ಇಲ್ಲಿ ಕಮೆಂಟ್ ಸೆಕ್ಷನ್ ನಿಮ್ಗೆ ಏನು ಅನ್ಸುತ್ತೆ ಗೈಸ್? ಗಿಲ್ಲಿಯವ್ರ ಜೊತೆ ಇವ್ರು ಏನಾದರೂ ಒಂದು ಪ್ರೀತಿಯಾಗಿ ಅವರಿಬ್ಬರು ಮುಂದೆ ಒಟ್ಟಿಗೆ ಇರ್ತಾರೆ ಅಂದರೆ ನಿಮ್ಗೆ ಇಷ್ಟ ಆಗುತ್ತಾ? ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ನೋಡೊಬ್ಬರನ್ನ ಅರೇಂಜ್ ಮ್ಯಾರೇಜ್, ಮನೆಯವ್ರು ನೋಡಿದವರೊಬ್ಬರನ್ನ ಮದ್ವೆ ಆಗ್ಬೋದಲ್ವಾ?
ನೀನ್
ಇದಕ್ಕೇನು ಕಡಿಮೆ ಇಲ್ಲ, ನಿಜ ಹೇಳ್ತೀನಿಲ್ಲ, ಗಿಲ್ಲಿ ಒಂದು ಸ್ವಲ್ಪ ಚಾನ್ಸ್ ಸಿಕ್ಕರೂ ಕೂಡ ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ, ಸಖತ್ತಾಗಿ ಯೂಸ್ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದು ಎಕ್ಸಾಂಪಲ್ ಅಂತ ಕೂಡ ಹೇಳ್ಬೋದು, ಓಕೆನಾ
ಮದ್ವೆ ಆಗಲ್ಲ ಅನ್ನೆಲ್ಲ ಬಿಟ್ಬಿಡು, ನಿಂದ ಆಗೋಯ್ತು.
ಅಲ್ವಾ?
ಡ್ರೀಮ್ ಬಾಯ್ ಹೇಗೆ ಇರ್ಬೇಕು ಗೊತ್ತುಂಟಾ? ಕಾಮಿಡಿ ಕಾಮಿಡಿ ಆಗಿ ಇರ್ಬೇಕು, ಲೈಕ್ ಹಿಂಗೆ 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 ಮಾಡಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಕ್ಚುಲಿ ರಕ್ಷಿತ್ ಅವ್ರದ್ದು ಕಾಟ್ಲೆ ಇದೆ ಗುರು ಸಿಕ್ಕಾಪಟ್ಟೆ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ರಕ್ಷಿತ್ ಅವರು ಗಿಲ್ಲಿ ಅವ್ರ ಜೊತೆ ಇರೋ ರೀತಿಗಳು ನೋಡಿದಾಗ ಕ್ಯೂಟ್ ಅನ್ಸಲ್ವಾ? ಆ್ಯಕ್ಚುಲಿ ಅದೊಂದು ಪ್ರೀತಿ ಅನ್ನೋದಿದೆ. ಆಮೇಲೆ ಗಿಲ್ಲಿ ಥರ ಹುಡುಗ ಬೇಕು ಅನ್ನೋದು ಅವರ ಒಂದು ಆಸೆ. ದೇವರು ಅದೇ ರೀತಿ ಒಬ್ಬ ಹುಡುಗನ ಕೊಡಲಿ ಅವ್ರಿಗೆ, ಯಾಕಂದರೆ ಆಸೆ ತುಂಬ ಪಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಸೊ ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ಫನ್ ಆಗಂತೂ ಇದೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಯವ್ರಿಗೂ ಕೂಡ ತುಂಬ ವಿಷಯಗಳು ಕ್ಲಾರಿಟಿ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ರಕ್ಷಿತ್ ಅವರು ಇವಾಗ ತುಂಬ ಚೆನ್ನಾಗಿ ಕ್ಲೋಸ್ ಆಗಿ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಮತ್ತು ರಕ್ಷಿತ್ ಅವ್ರ ಕಾಂಬೋ ಕೂಡ ಸಖತ್ತಾಗಿ ವರ್ಕ್ ಆಗ್ತದೆ ಅಂತ ಕೂಡ ಹೇಳ್ಬೋದು, ಎಸ್ಪೆಷಲಿ ಈ ವಾರ. ಸೊ ಇಬ್ಬರು ಕೂಡ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿದ್ದು ಕೂಡ ಉಂಟು. ಆ್ಯಂಡ್ ಇಲ್ಲಿ ಬೇರೆಯವರು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾರೆ ಈ ಮಾತುಗಳನ್ನ ಕೇಳಿ. ರಕ್ಷಿತ್ ಅವ್ರದ್ದು ಕ್ವಾಟ್ಲೆ ಇದೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ನಾನು ಹೇಳೋದೇನಪ್ಪ ಅಂದರೆ ಈ ಬಿಗ್ ಬಾಸ್ ಮುಗಿಸ್ಕೊಂಡು ಹೋಗೋಕ್ಕಿಂತ ಮುಂಚೆ ಎಲ್ಲ ಒಂದು ನೆಗೆಟಿವ್ ಏನಿದೆ ಅದೆಲ್ಲ ಹೋಗಿ ಪಾಸಿಟಿವ್ ಹೋಗಲಿ. ಜೊತೆಗೆ ಹೊರಗಡೆ ಹೋದಾಗ ಇವಾಗ ಹೇಗೆ ಸಪೋರ್ಟ್ ಮಾಡ್ತೀರಾ ಅದು ಡಬಲ್ ಸಪೋರ್ಟ್ ಮಾಡಿ ಅವ್ರ ಲೈಫ್ನ ಇನ್ನೂ ರೂಪಿಸ್ಕೊಳ್ಳೋದಕ್ಕೆ ನೀವು ಸಹಾಯ ಮಾಡಿರಿ ಅಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.